ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣುಧ್ವನಿ. ಇದು 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಸ್ನೇಹಿತರೆ, ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮವಿದು. ಇವತ್ತಿನ ಕಾರ್ಯಕ್ರಮದ ವಿಷಯ ODD ಅಂದರೆ ಆಪೋಸಿಷನಲ್ ಡಿಫೈಂಟ್ ಡಿಸಾರ್ಡರ್, ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ. ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೇಳುವ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ assistant professor, department of psychiatry, KLE Centenary Charitable Hospital, ಯಳ್ಳೂರಿನ doctor Ashwini Padmashali ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಮೇಡಮ್.
ನಮಸ್ಕಾರ.
ಇವತ್ತಿನ ವಿಷಯ ODD. O ಅಂದ ತಕ್ಷಣ ಎಲ್ಲರಿಗೂ ಬರುವುದು OCD ಅಂತ. ಇದು ODD ಅಂದ್ರೇನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ODDಯನ್ನು ನಾವು ಸಾಧಾರಣವಾಗಿ ಅಪೋಸಿಷನಲ್ ಡಿಫೈನ್ಡ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಇದನ್ನು ಹೇಳೋದಾದರೆ ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ. ಸೊ ಇದು ಒಂದು ರೀತಿಯಾದ ಮಾನಸಿಕ ಅಥವಾ ಭಾವನಾತ್ಮಕ ಸಮಸ್ಯೆ ಅಂತ ಹೇಳ್ಬೋದು. ಹೆಚ್ಚಾಗಿ ಇದು ನಮಗೆ ಕಾಣ್ಬರೋದು ಮಕ್ಕಳಲ್ಲಿ ಮತ್ತೆ ಹದಿಹರೆಯದ ವಯಸ್ಸಲ್ಲಿ. ಸಾಧಾರಣವಾಗಿ ಮಗು ಒಂದು 11ರಿಂದ 12ನೇ ವಯಸ್ಸಿಗೆ ಬಂದಾಗ ಇದು ಪ್ರಕಟಗೊಳ್ಳುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಈ ಅಸ್ವಸ್ಥತೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಗು ಪದೇ ಪದೇ ಅಧಿಕಾರದಲ್ಲಿ ಇರುವವರ ಜೊತೆ ಅಥವಾ ಹಿರಿಯರ ಜೊತೆ, ಅಂದ್ರೆ ತಂದೆ ತಾಯಿ ಇರ್ಬೋದು ಅಥವಾ ಗುರು ಹಿರಿಯರನ್ನ ಧಿಕ್ಕರಿಸಿ ಮಾತನಾಡೋದಿರ್ಬೋದು, ಅಥವಾ ಅವರ ವಿರುದ್ಧ ಒಂದು ಅವಿಧೇಯತೆ ತೋರಿಸೋದು, ಅಥವಾ ಅವ್ರೇನೇ ಹೇಳಿದ್ರು ಅದಕ್ಕೊಂದು ಪ್ರತಿರೋಧವನ್ನ ವ್ಯಕ್ತಪಡಿಸೋದು, ಈ ತರ ಒಂದು ವರ್ತನೆಯಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳ್ತೀವಿ.
ಹೌದು.
ಆದ್ರೆ ನಾವು ಏನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಬೆಳವಣಿಗೆಯ ಕೆಲವು ಹಂತಗಳಲ್ಲಿ ಮಕ್ಕಳು ವಿರೋಧಾತ್ಮಕ ನಡವಳಿಕೆಯನ್ನು ತೋರಿಸೋದು ಸಾಮಾನ್ಯ. ಈಗ ಸಹಜವಾಗಿ ನಾವು ಕೆಲವೊಮ್ಮೆ ಈ ತರ ಲಕ್ಷಣಗಳನ್ನ ಪ್ರೀ ಸ್ಕೂಲ್ ಮಕ್ಕಳು ಅಂತ ಹೇಳಿದ್ರೆ ಒಂದು 3ರಿಂದ 5ನೇ ವರ್ಷದ ಮಗುವಿನಲ್ಲೂ ಕೂಡ ಕೆಲವೊಮ್ಮೆ ನಾವು ಗಮನಿಸ್ತೀವಿ. ಆದ್ರೆ ಇದೇನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ಇದು ಬೆಳೀತಾ ಬೆಳೀತಾ ಮಕ್ಕಳು ಪ್ರಬುದ್ಧರಾಗ್ತಾ ಹೋಗ್ತಿದ್ದ ಹಾಗೆ ಇದೆಲ್ಲ ಸಿಂಪ್ಟಮ್ಸ್ ತನ್ನಷ್ಟಕ್ಕೆ ಕಡಿಮೆ ಆಗ್ತವೆ. ಆದ್ರೆ ಹದಿಹರೆಯದ ವಯಸ್ಸಲ್ಲಿ ನಾವಿದೇನು ವಿರೋಧಾತ್ಮಕ ಪ್ರತಿಭಟನೆ ಅಸ್ವಸ್ಥತೆ ಅಂತ ಹೇಳ್ತೀವಿ, ಅದು ಸಹಜವಾಗಿ ತನ್ನಷ್ಟಕ್ಕೆ ತಾನು ಕಡಿಮೆ ಆಗ್ತಾ ಹೋಗೋದಿಲ್ಲ. ಅದರ ಬದಲು ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂಥರ ನಿರಂತರವಾಗಿರುತ್ತೆ. ಇದು ನಿರಂತರವಾಗಿ ಇದ್ದು ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮಗು ಅಥವಾ ಒಂದು ಹದಿಹರೆಯದ ಏನು ಹುಡುಗ ಅಥವಾ ಹುಡುಗಿ ಇರ್ತಾರೆ, ಅವರಿಗೆ ಅವರ ಕುಟುಂಬ ಅಥವಾ ಸಂಬಂಧಗಳನ್ನ ಉಳಿಸ್ಕೊಳ್ಳೋದು, ಸಾಮಾಜಿಕ ಚಟುವಟಿಕೆಗಳಲ್ಲಿ ಅವರು ಯಾವ ತರ ಒಂದು ಬಿಹೇವಿಯರ್ ಅನ್ನ ತೋರಿಸ್ಬೇಕು, ಹಾಗೆ ಶಾಲೆ ಮತ್ತು ಕೆಲಸದಲ್ಲಿ ಒಂದು ಏನಾದ್ರೂ ಕೆಲಸ ಮಾಡಕ್ ಹೋದಾಗ ಅವರಿಗೆ ಒಂದು ತೀವ್ರ ಸಮಸ್ಯೆಗಳನ್ನ ಉಂಟು ಮಾಡ್ತವೆ.
ಬಹಳ ಮುಖ್ಯವಾಗಿ ಈ ಒಂದು ರೋಗದ ಬಗ್ಗೆ ನೀವು ವಿವರಣೆ ಕೊಟ್ಟಾಗ ಬಾಲ್ಯದಲ್ಲಿ ಒಂದು ರೆಬೆಲ್ ಆಟಿಟ್ಯೂಡ್ ಅಂತ ಇದ್ದೇ ಇರುತ್ತೆ. ಇದು ಬೇರೆ ಟೀನೇಜ್ ರೆಬೆಲಿಯೇಷನ್ ಅಥವಾ ಈ ODD ಇದರಲ್ಲಿ ಏನು ವ್ಯತ್ಯಾಸ ಇದೆ?
ಈಗ ಸಹಜವಾಗಿ ಒಂದು ಮಗುಗೆ ಬೆಳೀತಾ ಇದ್ದ ಹಾಗೆ ಅದೇನಾಗುತ್ತೆ, ಒಂದು ಸೆನ್ಸ್ ಆಫ್ ಐಡೆಂಟಿಟಿ ಫಾರ್ಮೇಶನ್ ಅಂತ ಬರುತ್ತೆ.
ಹೌದು,
ಆವಾಗ ನಾನು ಹೇಳಿದ್ದೇ ನಡಿಬೇಕು, ಅದೆಲ್ಲ ಏನ್ ಹೇಳ್ತೀವಿ, it is a part of developmental milestone.
ಹೌದು.
ಆದ್ರೆ it won't ಕಾಸ್, ಅಂದ್ರೆ ಅದರಿಂದಾಗಿ ಒಂದು ದಿನನಿತ್ಯದ ಕೆಲಸಗಳನ್ನ ಮಾಡೋದ್ರಲ್ಲಿ ಇರಬಹುದು, ಅಥವಾ ಶಾಲೆಯಲ್ಲಿ ಒಂದು ಗುರು ಹಿರಿಯರ ಜೊತೆ ಹೇಗೆ ಅವ್ರು ಸಂಭಾಷಣೆ ಮಾಡಬೇಕು, ಅಲ್ಲಿ ಎಲ್ಲ ಅದು ಸಮಸ್ಯೆಗಳನ್ನ ಉಂಟು ಮಾಡೋದಿಲ್ಲ. ಎಲ್ಲೋ ಒಂದ್ ಕಡೆ ಮೇ ಬಿ ತನ್ನ ಸ್ವಂತದವರು ಅಂತ ಬಂದಾಗ ತಂದೆ ತಾಯಿಯರ ಜೊತೆಗೆ ಕೆಲವೊಮ್ಮೆ ಯಾವ್ದಾದ್ರು ವಿಚಾರದಲ್ಲಿ ಆ ಮಗುವಿನ ಏನು ಒಂದು ಮಾತುಕತೆ ನಡೀದೇ ಇದ್ದಾಗ ಆ ಮಗುವಿಗೆ ಸಿಟ್ಟು ಅಥವಾ ಆ ರೆಬೆಲಿಯಸ್ ಆಟಿಟ್ಯೂಡ್ ಅನ್ನೋದು ಬರಬಹುದು. ಬಟ್ ಈ ODD ಏನಾಗುತ್ತೆ ಅಂತ ಹೇಳಿದ್ರೆ, ಈ ಸಮಸ್ಯೆಗಳನ್ನ ನಾವು ಸಹಜವಾಗಿ ಮೂರು ವಿಧವಾಗಿ ವಿಂಗಡಿಸ್ತೀವಿ. ಅದರಲ್ಲಿ ಒಂದು ಯಾವಾಗಲೂ ಕೋಪದ ಅಥವಾ ಒಂದು ಕೆರಳಿರುವಂತ ಮನಸ್ಥಿತಿ. ಅಂದ್ರೆ ಏನಾಗುತ್ತೆ, ಆಗಾಗ ಕೋಪೋದ್ರೇಕಗೊಳ್ಳೋದಿರ್ಬೋದು, ಸುಲಭವಾಗಿ ಸಿಟ್ಟಾಗೋದು. ಈಗ ಅಲ್ಲಿ ಸಿಟ್ಟು ಮಾಡಿಸುವಂತ ಒಂದು ಏನೋ ಉದ್ದೇಶನೇ ಇರೋದಿಲ್ಲ ಅಥವಾ ಅಲ್ಲಿ ಒಂದು ರೀಸನೇ ಇರೋದಿಲ್ಲ, ಆದ್ರೂ ಕೂಡ ಸಿಟ್ಟಾಗುವಂಥದ್ದು. ಅಥವಾ ಒಂದು ಅಸಮಾಧಾನಗೊಂಡಾಗ ಕೆಲವೊಮ್ಮೆ ಪ್ರತಿ ರೇಖಾ ತಕೊಳ್ಬೇಕು, ಅಂದ್ರೆ ಏನೋ ಒಂದು ರಿವೆಂಜ್ ತಕೊಳ್ಬೇಕು ಅನ್ನೋ ಅಂತ ಹೇಳಿ ನಡವಳಿಕೆ ತೋರ್ಪಡಿಸೋದಿರ್ಬೋದು. ಇದೆಲ್ಲ ತುಂಬಾ ಫ್ರೀಕ್ವೆಂಟ್ ಆಗಿ ಅಂದ್ರೆ ಪದೇ ಪದೇ ನಮ್ಗೆ ಗಮನಕ್ಕೆ ಬರ್ತಾ ಇರುತ್ತೆ. ಇದು ಒಂದನೇ ವೆರೈಟಿ ಆಯ್ತು. ಇದನ್ನ ಹೆಚ್ಚಾಗಿ ನಾವು ಆಂಗರ್ ಅಂಡ್ ಇರಿಟೇಬಲ್ ಟೈಪ್ ಅಂತ ಹೇಳ್ತೀವಿ. ಹೆಚ್ಚಾಗಿ ಕೋಪ ಮತ್ತೆ ಕೆರಳಿದಂತಹ ಮನಸ್ಥಿತಿ ಇರೋದು. ಎರಡನೇದು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಆರ್ಗ್ಯುಮೆಂಟೇಟಿವ್ ಅಂಡ್ ಡಿಫೈಂಟ್ ಬಿಹೇವಿಯರ್. ಇಲ್ಲಿ ಹೆಚ್ಚಾಗಿ ಪ್ರತಿಭಟನೆ ನಡವಳಿಕೆ ಅನ್ನೋದು ಹೆಚ್ಚಾಗಿ ಎದ್ದು ಕಾಣುತ್ತೆ. ಸೊ ಇಲ್ಲಿ ಹಿರಿಯರಲ್ಲಿ ಅಥವಾ ಅಧಿಕಾರದಲ್ಲಿ ಇರೋರ್ ಜೊತೆಗೆ ನಿಯಮಿತವಾಗಿ ಯಾವಾಗ್ಲೂ ವಾದ ಮಾಡ್ತಾ ಇರೋದು, ಅಥವಾ ನಿಯಮಗಳನ್ನ ಮತ್ತೆ ಹಿರಿಯರು ಹೇಳಿರುವಂತ ವಿನಂತಿಗಳನ್ನ ಬೇಕಂತಾನೆ ಧಿಕ್ಕರಿಸೋದು, ಅವ್ರಿಗೆ ತಾವು ಮಾಡ್ತಿರೋ ತಪ್ಪಂತ ತಿಳಿದಿರುತ್ತೆ ಆದ್ರೂ ಬೇಕಂತಾನೆ ಆ ತಪ್ಪನ್ನ ಮಾಡೋದು, ಉದ್ದೇಶಪೂರ್ವಕವಾಗಿ ಇನ್ನೊಬ್ರಿಗೆ ಕಿರಿಕಿರಿ ಉಂಟು ಮಾಡೋದು, ಸೊ ಸೂಚನೆಗಳನ್ನ ಅನುಸರಿಸಲಿಕ್ಕೆ ಏನು ಹೇಳಿರುತ್ತಾರೆ ಅದನ್ನ ನಿರಾಕರಣೆ ಮಾಡೋದು, ಈ ತರ. ಸೊ ಹೆಚ್ಚಾಗಿ ಇಲ್ಲಿ ಬೇಕಂತಾನೆ ಆರ್ಗ್ಯೂ ಮಾಡೋದು, ಇನ್ನೊಂದು ಆ ಡಿಫೈಂಟ್ ಬಿಹೇವಿಯರ್ ಅನ್ನೋದು ಬರುತ್ತೆ, ಪ್ರತಿಭಟನೆ ಮಾಡುವಂತ ಬಿಹೇವಿಯರ್ ಅನ್ನ ಗಮನಿಸ್ತೀವಿ. ಮೂರನೇದು ಏನಂತ ಹೇಳಿದ್ರೆ ವಿಂಡಿಕ್ಟಿವ್ನೆಸ್. ಇಲ್ಲಿ ಏನಾಗುತ್ತೆ, ಪ್ರತೀಕಾರ, ಎಲ್ಲದಕ್ಕೂ ನಾನು ಪ್ರತೀಕಾರ ತಗೊಳ್ತೀನಿ ಅಂತ ಒಂದು ಮನೋಭಾವ ಇರುತ್ತೆ. ಸೊ ಇಲ್ಲಿ ಮಗುವಿನ ಹತ್ರ ನಾವು ಮಾತಾಡುವಾಗ ನಮ್ಗೆ ಏನ್ ಕಾಣಿಸುತ್ತೆ ಅಂತ ಹೇಳಿದ್ರೆ ದ್ವೇಷಪೂರಿತ ಅಥವಾ ಒಂದು ಸೇಡ್ ತೀರಿಸ್ಕೊಳ್ಬೇಕು ಅನ್ನುವಂತ ನಡವಳಿಕೆ, ಅಥವಾ ಉದ್ದೇಶಪೂರ್ವಕವಾಗಿ ಇನ್ನೊಬ್ರಿಗೇನೋ ಹಾನಿ ಮಾಡ್ಬಿಡೋದು, ಕೆಲವೊಮ್ಮೆ ಏನು ಇನ್ನೊಬ್ರನ್ನು ಅವ್ರ ವಿರುದ್ಧ ಎತ್ತಿ ಕಟ್ಟುವಂಥದ್ದು, ಇಂಥದ್ದೆಲ್ಲ ಗಮನಿಸ್ತೀವಿ. ಸೊ ಇದು ಮೂರು ಸಬ್ ಟೈಪ್ಸ್ ಅಂತ ಹೇಳ್ತೀವಿ. ಈಗ ಈ ಸಬ್ ಟೈಪ್ಸ್ ಕೆಲವೊಮ್ಮೆ ಮಾತ್ರ ಇತ್ತು, ಅದರಲ್ಲಿ ಎಲ್ಲಾ ಕಡೆಯಲ್ಲೂ ಏನು ಅವರಿಗೆ ಜೀವನ ಮಾಡೋದ್ರಲ್ಲಿ ಕಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಡಿಸಾರ್ಡರ್ ಲೆವೆಲಿಗೆ ಅಂತ ಅದನ್ನ ನಾವು ಲೇಬಲ್ ಮಾಡೋದಿಲ್ಲ. ಆದ್ರೆ ಇಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಈ ODD ಅಸ್ವಸ್ಥತೆ ಇರುವಂತ ಮಕ್ಕಳಲ್ಲಿ ಈ ಸಮಸ್ಯೆಗಳು ನಾವೀಗ ಏನ್ ಚರ್ಚೆ ಮಾಡಿದ್ವಿ, ಇದು ಕನಿಷ್ಠ ಪಕ್ಷ ಪ್ರತಿನಿತ್ಯ ಒಂದು 6 ತಿಂಗಳ ಕಾಲ ಇರುತ್ತೆ. ಹಾಗೆ ಮಗುವಿನ ದೈನಂದಿನ ಒಂದು ಕಾರ್ಯನಿರ್ವಹಣೆ ಇರ್ಬೋದು, ಅಥವಾ ಸಾಮಾಜಿಕ ಸಂಬಂಧ ಇರ್ಬೋದು, ಶೈಕ್ಷಣಿಕ ಕಾರ್ಯಕ್ಷಮತೆ ಇರ್ಬೋದು, ಇದಕ್ಕೆಲ್ಲ ಅದು ಒಂಥರ ಅಡ್ಡಿಪಡಿಸ್ತಾ ಇರುತ್ತೆ. ಆವಾಗ ನಾವಿದನ್ನ ಡಿಸಾರ್ಡರ್ ಅಥವಾ ಅಸ್ವಸ್ಥತೆ ಅಂತ ಹೇಳಿ ಕರಿತೀವಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ Venudhwani 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ODD, oppositional defiant disorder, ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ ಈ ಒಂದು ವಿಷಯದ ಕುರಿತು ಕಾರ್ಯಕ್ರಮದ ಅತಿಥಿ assistant professor, department of psychiatry, KLE Centenary Charitable Hospital, ಯಳ್ಳೂರಿನ doctor Ashwini Padmashali ಅವರು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಬಹಳಷ್ಟು ಲಕ್ಷಣಗಳ ಬಗ್ಗೆ ಈಗ ಡಿಸ್ಕಸ್ ಮಾಡಿದ್ವಿ. ಆಚೆ ಕೇಳುಗರಲ್ಲಿ ಈ ಒಂದು ಸಮಸ್ಯೆ ಇದೆ ತಮ್ಮ ಮಕ್ಕಳಿಗೋ ಅಥವಾ ಯಾರಿಗಾದರೂ ಪರಿಚಯದವರಿಗೆ ಅಂತ ಇನ್ಯಾವುದಾದ್ರು ಜನರಲ್ ಆದ ಸಿಂಪ್ಟಮ್ಸ್, ಲಕ್ಷಣಗಳ ಬಗ್ಗೆ ತಿಳಿಸ್ಬೋದು?
ಈಗ ಜನರಲ್ ಆಗಿ ಬರುವಂಥ ಸಿಂಪ್ಟಮ್ಸ್ ಅಂತ ಹೇಳಿದ್ರೆ, ಈಗ ಒಂದು ಮಗು ಶಾಲೆಗೆ ಹೋಗ್ತಾ ಇದೆ ಅಂತ ಹೇಳಿ ಕನ್ಸಿಡರ್ ಮಾಡೋಣ. ಅಲ್ಲಿ ಶಾಲೆಯಲ್ಲಿ ಮಕ್ಕಳು ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳ್ಕೊಂಡು ಟೀಚರ್ಸ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ. ಅವರು ಎಲ್ಲರನ್ನ ಒಂದೇ ತರ ಅಂದ್ರೆ ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಅದು ನಾವು ಗಮನಿಸ್ತೀವಿ. ಈಗ ಮಗು ಕ್ಲಾಸ್ನಲ್ಲಿ ಒಂದೇನಾದ್ರು ತಪ್ಪು ಮಾಡ್ತು ಅಂತ ಹೇಳಿದ್ರೆ, ಆಬ್ವಿಯಸ್ಲಿ ಟೀಚರ್ಸ್ ಆಗಿರೋರು ಅವ್ರ ಅಥಾರಿಟಿ ಫಿಗರ್ಸ್ ಆಗಿರೋದ್ರಿಂದ ಅವ್ರಿಗೆ ಬೈಯೋದು ಮಾಡ್ಬೋದು ಅಥವಾ ಕೆಲವೊಮ್ಮೆ ಏನಾದರೂ ಫಾರ್ಮ್ ಆಫ್ ಪನಿಷ್ಮೆಂಟ್ ಕೊಡ್ಬೋದು. ಈಗ ಒಂದು ನಾರ್ಮಲ್ ಆಗಿ ಅಂದ್ರೆ ಬೆಳೀತಾ ಬಂದಿರುವಂತ ಮಗು ಆ ಪನಿಷ್ಮೆಂಟ್ ಅನ್ನೋದು ನನ್ನ ತಪ್ಪಿಂದ ಆಗಿದೆ ಅಂತ ಹೇಳ್ಕೊಂಡು ತಿದ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೋದು, ಅಥವಾ ಹೀಲ್ ಟ್ರೈ ಟು ಏನು change himself, modify himself after that incident has happen. ಆದ್ರೆ ಈ ODD ಅಲ್ಲಿರೋ ಮಕ್ಕಳು ಏನ್ ಮಾಡ್ತಾರೆ, maybe in front of the entire class ಅವ್ರ ಟೀಚರ್ಗೆ ಎದುರುತ್ತರ ಕೊಡೋದಿರಬಹುದು. ಈಗ ಟೀಚರ್ ಏನಾದರೂ ಕ್ಲಾಸಿಂದ ಹೊರಗಡೆ ಹೋಗು ಅಂತ ಹೇಳಿದ್ರು ಅಥವಾ ಏನೋ ಒಂದು ಇಂಪೋಸಿಷನ್ ಆ ಥರ ಏನಾದರೂ ಕೊಟ್ಟರು ಅಂತ ಹೇಳಿದ್ರೆ, ನಾನು ಮಾಡೋದಿಲ್ಲ, ಏನ್ ಮಾಡ್ತೀರಾ ಅಂತ ಎದುರುತ್ತರ ಕೊಡೋದಿರ್ಬೋದು. ಈ ತರ ಗಮನಿಸ್ತೀವಿ. ಅದರಲ್ಲೂ ಕೂಡ ಈಗ ಹೆಚ್ಚಾಗಿ ಸ್ಕೂಲ್ನಲ್ಲಿ ಅದು ಮೊದಲನೇ ಬಾರಿ ಪ್ರಕಟಗೊಳ್ಳದೇ ಇರ್ಬೋದು. ಈಗ ನಾವೇನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಇದರಲ್ಲೇ ವೆರೈಟಿ ಅಂದ್ರೆ ಸಿವಿಯಾರಿಟೀಸ್ ಇರ್ತವೆ. ಈಗ ಸೌಮ್ಯ ಸ್ವಭಾವದ ಒಂದು ODD ಕಾಯಿಲೆ ಅಂತ ಹೇಳಿದಾಗ ಅದು ಜನರಲಿ ಒಂದೇ ಒಂದು ಜಾಗದಲ್ಲಿ ಮ್ಯಾನಿಫೆಸ್ಟ್ ಆಗ್ಬೋದು.
ಹೇಳಿ.
ಅಂದ್ರೆ ತನಗೆ ಈಗ ಮನೆಯಲ್ಲಿ ತಂದೆ ತಾಯಿಯರು ಸ್ವಲ್ಪ ಮುದ್ದು ಮಾಡಿ ಬೆಳೆಸಿರ್ತಾರೆ, ಅವ್ರ ಮುಂದೆ ಮಾತ್ರ ನಾವು ಆ ಒಪೊಸಿಷನಲ್ ಬಿಹೇವಿಯರ್ ಅನ್ನೋದನ್ನ ತೋರಿಸ್ತೀವಿ ಅಂತ ಅನ್ಕೊಂಡ್ರೆ ಅದು ಏನಾಯ್ತು, ಸೌಮ್ಯ ಸ್ವಭಾವದ ಮಗು ಬಟ್ ವಿತ್ ODD symptoms ಅಂತ ಹೇಳ್ತೀವಿ. ಈಗ ಮಧ್ಯಮ ಮೀಡಿಯಂ ಸಿವಿಯಾರಿಟಿ ಬಂದಾಗ ಏನಾಗುತ್ತೆ, ಅದು ಬರೇ ಮನೆ ಅನ್ನುವಂಥ ಸಂದರ್ಭ ಬಿಟ್ಟು ಬೇರೆ ಹೊರಗಡೆಯಲ್ಲೂ ಕೂಡ, ಅಂದ್ರೆ ಅಟ್ಲೀಸ್ಟ್ ಎರಡು ಸಂದರ್ಭಗಳಲ್ಲಿ ಆ ಮಗು ಈ ತರ ಒಂದು ಡಿಫೈಂಟ್ ಬಿಹೇವಿಯರ್ ಅಂದ್ರೆ ಪ್ರತಿಭಟನಾತ್ಮಕ ಒಂದು ಬಿಹೇವಿಯರ್ ಅನ್ನ ತೋರಿಸ್ತಾ ಇದೆ ಅಂತ ಹೇಳ್ತೀವಿ. ಮೂರನೇದು severe form of ODD ಅಂತ ಹೇಳಿದಾಗ ಏನಾಗುತ್ತೆ, ಎಲ್ಲಾ ಜಾಗದಲ್ಲೂ ಆ ಮಗು ಮನೆಯಲ್ಲಿರ್ಬೋದು, ಶಾಲೆಯಲ್ಲಿರ್ಬೋದು, ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ಬೋದು, ರಿಲೇಟಿವ್ಸ್ ಮನೆಗೆ ಹೋದಾಗ ಇರ್ಬೋದು, ಎಲ್ಲಿ ಹೋದ್ರೂ ಆ ಮಗು ಈ ಒಂದು ಏನು ಪ್ರತಿಭಟನೆ ಅಥವಾ ಅವ್ರಿಗೆ ಎದುರುತ್ತರ ಕೊಡೋದಿರ್ಬೋದು, ಅವ್ರ ಜೊತೆ ಚೆನ್ನಾಗಿ ಬೆರೆಯದೇ ಇರೋದಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನ ತೋರ್ಪಡಿಸಿದಾಗ ನಾವು ಅದನ್ನ severe form of ODD ಅಂತ ಹೇಳ್ತೀವಿ.
ಇದ್ರ ಜೊತೆ ಯಾವ ವಯಸ್ಸಿನಲ್ಲಿ ಇದು ಜಾಸ್ತಿ ಕಂಡು ಬರುತ್ತೆ ಒನ್, ಇನ್ನೊಂದು ಏನಂದರೆ ಇದು ಗುಣಪಡಿಸೋಕ್ಕೆ ಆಗುತ್ತಾ? ಆ್ಯಂಡ್ ತೀವ್ರತೆ ಬಗ್ಗೆ ಹೇಳಿದಾಗ ತೀವ್ರವಾದ ಲಕ್ಷಣ, ಇದರ ಎಂಡ್ ರಿಸಲ್ಟ್ ಏನು?
ಈಗ ಒಂದು ಗುಣಪಡಿಸ್ಲಿಕ್ಕೆ ಆಗುತ್ತಾ ಅಂತ ಬಂದಾಗ again it is a disorder ಅಂತ ಬಂದ್ಬಿಡುತ್ತೆ. It is not a disease. ಈಗ ಒಂದು ಬರೇ ಒಂದು ಏನೋ ಇನ್ಫೆಕ್ಷನ್ ಆಯಿತು, ಆವಾಗ ಅಲ್ಲಿ ದೇಹದಲ್ಲಿ ಏನೋ ಒಂದು ಜರ್ಮ್ ಇದೆ, it can be a bacteria, it can be a virus, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಅದು ಸತ್ತು ಹೋಗುತ್ತೆ, ಸೊ ಕಾಯಿಲೆ ವಾಸಿ ಆಗ್ಬಿಡುತ್ತೆ.
ಹಾಂ, ಅಫ್ಕೋರ್ಸ್, ಎಸ್.
ಈ ಡಿಸಾರ್ಡರ್ಸ್ ಅಂತ ಬಂದಾಗ ಎಸ್ಪೆಷಲಿ ಸೈಕ್ಯಾಟ್ರಿಯಲ್ಲಿ ಈ ಭಾವನಾತ್ಮಕ ಏನೋ ಸಮಸ್ಯೆಗಳು ಅಂತ ಬಂದಾಗ You have to try to cope with it or the patient has to learn to reduce the symptoms ಅನ್ನೋದು ಹೇಳ್ತೀವಿ ನಾವು. ಅಂದ್ರೆ ಅವರಿಗೆ ಆ ಒಂದು ಅವೇರ್ನೆಸ್ ಇದ್ದಾಗ ಮಾತ್ರ, ಓ ನಾನು ಇದೇನ್ ಮಾಡ್ತಾ ಇದ್ದೀನಿ, ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ತಿಳುವಳಿಕೆ ಬಂತು ಅಂತ ಹೇಳಿದ್ರೆ ಅವರು ಆ ವರ್ತನೆನ ಬದಲಾಯಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಹೆಚ್ಚಾಗಿ ನಾವು ಫೇಸ್ ಮಾಡೋ ಚಾಲೆಂಜ್ ಏನಪ್ಪಾ ಈ ಮಕ್ಕಳಲ್ಲಿ ಅಂತ ಹೇಳಿದ್ರೆ, ಆ ನಾನ್ ಮಾಡಿದ್ದು ಏನಿದೆ ಅದು ಸರಿನೇ ಇದೆ, ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ there is no insight. ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಯಾವ ಮನುಷ್ಯನು ತಿದ್ಕೊಳ್ಬೇಕು ಅನ್ನುವಂತ ಒಂದು ವಿವೇಚನೆ ಆ ಮನುಷ್ಯನಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಕರೆಕ್ಟ್? ಸೊ ಈಗ ಸೌಮ್ಯ ಅಂದ್ರೆ mild or moderate form of ODD ನಾವಿನ್ನು ಹೇಳಿದ್ದನ್ನ ಸ್ವಲ್ಪ ಅವ್ರು ಕೇಳಿಸ್ಕೊಳ್ಳುವಂತ ಲೆವೆಲ್ ಅಲ್ಲಿ ಇರ್ತಾರೆ. ಈಗ ನಾವು ಆಸ್ಪತ್ರೆಗೆ ಬಂದಾಗ ನಾವು ಅವ್ರ ಹತ್ರ ಇಂಟರ್ವ್ಯೂ ಮಾಡಿ, ನೋಡಿ ನೀವು ಇದೇನ್ ಮಾಡ್ತಿದ್ರಿ, ಇದು ತಪ್ಪಿದೆ, maybe you should try to change your behaviour ಅಂತೆಲ್ಲ ಕೆಲವು ಸಜೆಷನ್ಸ್ ಗಳನ್ನ ಕೊಟ್ಟಾಗ they are amenable for a change. ಆದ್ರೆ ಆ ಸಿವಿಯರ್ ಫಾರ್ಮ್, ಈಗ ನೀವು ಹೇಳಿದ್ರಲ್ಲ, ಅತಿ ತೀವ್ರವಾಗಿ ODD ಇರುವಂತ ಮಕ್ಕಳಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಆ ODDಯ ಮುಂದಿನ ಹಂತ ನಾವು ನಡವಳಿಕೆ ಅಸ್ವಸ್ಥತೆ ಅಂತ ಹೇಳ್ತೀವಿ. They will inevitably go and develop conduct disorder. ಅದನ್ನ ನಾವು ಮುಂದೆ ಚರ್ಚೆ ಮಾಡ್ತೀವಿ. ಸೊ ಏನ್ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಮಗುವಿನ ಲಕ್ಷಣಗಳು ಅತಿ ತೀವ್ರತೆ ಕಡಿಮೆ ಇದ್ದಾಗಲೇ ನಾವೆಲ್ಲಿಯಾದ್ರೂ ಪತ್ತೆ ಹಚ್ಚಕ್ಕಾಯ್ತು. ಈಗ ಟೀಚರ್ಸ್ ಇಂದ ಮಾಹಿತಿ ಬಂತು, ಇಲ್ಲ ಯಾರೋ ರಿಲೇಟಿವ್ಸ್ ಹೇಳಿದ್ರು, ನೋಡಿ ನಿಮ್ಮ ಮಗು ಯಾವ ತರ ಬಿಹೇವ್ ಮಾಡ್ತಾ ಇದೆ, ಮೇ ಬಿ ಅದು ಸರಿ ಇಲ್ಲ, ಅದಕ್ಕೆ ಸ್ವಲ್ಪ ಏನಾದ್ರೂ ಟ್ರೀಟ್ಮೆಂಟ್ ಏನಾದ್ರೂ ಅವಶ್ಯಕತೆ ಇರಬಹುದು ಅಂತ ಹೇಳಿದ್ದು ನಿಮ್ಗೆ ತಿಳಿದು ಬಂತು ಅಂತ ಹೇಳಿದ್ರೆ, ಆ ಮಗುನ ಆ ಲೆಸ್ ಸಿವಿಯಾರಿಟಿ ಫಾರ್ಮ್ ಅಲ್ಲಿ ಇದ್ದಾಗಲೇ ಕರ್ಕೊಂಡು ಬಂದ್ರು ಅಂತ ಹೇಳಿದ್ರೆ maybe we can try to help them make a change.
ಈಗ ಯಾವ ವಯಸ್ಸಿನ ಬಗ್ಗೆ ನಾವು ತಿಳ್ಕೊಂಡಿವಿ ಆ್ಯಂಡ್ ಈ ಕಾಯಿಲೆಗೆ, ODD ಕಾಯಿಲೆಗೆ ಕಾರಣವೇನು, ಅದ್ರ ಬಗ್ಗೆ?
ಈಗ ಕಾರಣ ಅಂತ ಹೇಳಿದಾಗ ನಾವು ನಿಖರವಾಗಿ ಇದು ಒಂದೇ ರೀಸನ್ ಇಂದ ಬಂದಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಬಟ್ ಈಗ ನೀವು ಸಂಶೋಧನೆಗಳನ್ನು ತೆಗೆದು ನೋಡಿರ್ಬೋದು ಅಥವಾ ಕೆಲವು ಆರ್ಟಿಕಲ್ಸ್ ಅನ್ನೆಲ್ಲ ಓದಿದಾಗ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಅನುವಂಶೀಯ ಮತ್ತು ಪರಿಸರ ಇದೆಲ್ಲ ಫ್ಯಾಕ್ಟರ್ಸ್ ಇನ್ವಾಲ್ವ್ ಆಗಿ ಕೆಲವೊಮ್ಮೆ ಏನಾಗಬಹುದು, ಜೆನೆಟಿಕಲಿ ಕೂಡ ಒಂದು ಮಗು ವಲ್ನರೇಬಲ್ ಇತ್ತು ಅಂತ ಹೇಳಿದ್ರೆ ಆ ಮಗುವಿನ ನರದಲ್ಲಿ ಆಗುವಂತ ಅಸಮತೋಲನದಿಂದಾಗಿ ಈ ODD ಅಂತ ಸಮಸ್ಯೆಗಳು ಉಂಟಾಗಬಹುದು ಅಂತ ಹೇಳ್ತೀವಿ. ಹಾಗೆ ಕೆಲವು ಈಗ ಸಾಮಾನ್ಯವಾದ ಅಂಶಗಳು ನಾವೇನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಈಗ ಕುಟುಂಬದ ಇತಿಹಾಸ, ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳ್ತೀವಿ. ಅದು ತೆಗೆದು ನೋಡಿದಾಗ ಕೆಲವೊಮ್ಮೆ ಮಾನಸಿಕ ಆರೋಗ್ಯ ಸಮಸ್ಯೆ ಇರುತ್ತೆ ಯಾರಿಗೋ ಆ ಮನೆಯಲ್ಲಿ, ಅದರ ಜೊತೆಗೆ ಯಾರೋ ಈ ತರ ಬಿಹೇವಿಯರ್ ಇರೋರು ಇರ್ತಾರೆ. ಒಂದ್ 2-3 ತಲೆಮಾರಲ್ಲಿ ಯಾರಾದ್ರೂ ಈ ತರ ಇದ್ರಾ ಅಂತ ಕೇಳಿದ್ರೆ ಕೆಲವೊಮ್ಮೆ ಹೇಳ್ತಾರೆ, ಹೌದು ನಮ್ಮ ಅಜ್ಜ ಅಜ್ಜಿ ಯಾರೋ ಒಬ್ರು ಈ ತರ ಇದ್ರು, ಅಂದ್ರೆ ತುಂಬಾ ಹಠಮಾರಿ ಇದ್ರು, ಹೇಳಿದ ಮಾತನ್ನ ಕೇಳ್ತಾ ಇರ್ಲಿಲ್ಲ, ಆ ತರ ಏನೋ ಒಂದು ನಮ್ಗೆ ಹಿಸ್ಟ್ರಿಯಲ್ಲಿ ಸಿಗುತ್ತೆ. ಇಲ್ಲ ಕೆಲವೊಮ್ಮೆ ಏನಾಗುತ್ತೆ, ತಂದೆ ತಾಯಿ ಅಥವಾ ಗುರು ಹಿರಿಯರು ಯಾರಿರ್ತಾರೆ ಅವರು ಒಂಥರ ಅಸಮಂಜಸ ಅಥವಾ ಒಂದು ಕಠಿಣ ಶಿಸ್ತು ಅಂದ್ರೆ ಅಥವಾ ಒಂದು ನಿರೀಕ್ಷೆ ಅನ್ನೋದು ಮಗುವಿಂದ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಾ ಇದ್ರು. ಆ ಮಗುಗೆ ಆ ಸಣ್ಣ ವಯಸ್ಸಿನಲ್ಲಿ ಏನೋ ತುಂಬಾ ಆ ಮಗುಗೆ ಮಾನಸಿಕವಾಗಿ ಅದು ಒಂಥರ ಒತ್ತಡ ಉಂಟು ಮಾಡಿದೆ ಅಂತ ಹೇಳಿದ್ರೆ, ಆ ಮಗು ಹದಿಹರೆಯದ ವಯಸ್ಸಿಗೆ ಬಂದಾಗ ODD symptoms, ಈ ವಿರೋಧಾತ್ಮಕ ಪ್ರತಿಭಟನೆಯ ಲಕ್ಷಣಗಳು ಆ ಹದಿಹರೆಯದಲ್ಲಿ ಬರುವಂತ ಚಾನ್ಸಸ್ಗಳಿರ್ತವೆ. ಯಾಕಂದ್ರೆ ಸಣ್ಣ ವಯಸ್ಸಲ್ಲಿ ಆ ಮಗುಗೆ ಆ ಪ್ರತಿರೋಧ ಅನ್ನೋದನ್ನ ತೋರ್ಸಕ್ಕಾಗ್ತಾ ಇರೋದಿಲ್ಲ. ಸೊ ಏನಾಗುತ್ತೆ, ಸ್ವಲ್ಪ ವಯಸ್ಸು ದೊಡ್ಡದಾಗ್ತಾ ಇದ್ದ ಹಾಗೆ ಆ ಮಗು ನನ್ಗೇನ್ ಸಣ್ಣ ವಯಸ್ಸಲ್ಲಿ ಆ ಮಾನಸಿಕವಾಗಿ ಆಘಾತ ಏನಾಗಿದೆ ಅದನ್ನ ಈಗ ನಾನು ಆ ರೆಬೆಲಿಯಸ್ ಆಟಿಟ್ಯೂಡ್ ಮುಖಾಂತರ ನಾನು ಅದರಿಂದ ಹೊರಗಡೆ ಬರ್ತೀನಿ ಅನ್ನೋ ಒಂದು ಪ್ರಯತ್ನ ಮಾಡಬಹುದು. ಇನ್ನೊಂದು, ಕೆಲವೊಮ್ಮೆ ಮಗುವಿನತ್ತ ಒಂದು ನಿರ್ಲಕ್ಷ್ಯ ಅಥವಾ ನಿಂದನೆ. ಈಗ ಕೆಲವು ಫ್ಯಾಮಿಲೀಸ್ ಅಲ್ಲಿ ನಾವು ನೋಡ್ತೀವಿ, ತಂದೆ ತಾಯಿಯರಿಗೆ ತಮ್ಗೆ ತಮ್ಮ ಸಿಟ್ಟು ಕಂಟ್ರೋಲ್ ಮಾಡೋದಿರಬಹುದು ಅಥವಾ ಅವ್ರ ಪೇರೆಂಟಿಂಗ್ ಹೇಗಾಗಿರುತ್ತೆ ಅದರಿಂದ ಅವ್ರ ಮೇಲೇನೂ ಒಂದು ಇಮೋಷನಲಿ ಟ್ರಾಮಾ ಆಗಿರ್ಬೋದು. ಸೊ ನಾವಿದನ್ನೇನಂತ ಹೇಳ್ತೀವಿ, trans generational transmission of trauma ಅಂತ ಹೇಳ್ತೀವಿ. ಅವರು ಸಣ್ಣ ವಯಸ್ಸಿದ್ದಾಗ ಅವ್ರ ತಂದೆ ತಾಯಿ ಏನ್ ಮಾಡಿದ್ರು ಅದನ್ನೇ ಈ ಟ್ರಾಮಾ ಎಕ್ಸ್ಪೀರಿಯನ್ಸ್ ಈ ಮಗುವಿನ ಮೇಲೆ ಆಗ್ತಾ ಇರುತ್ತೆ. ಸೊ ಆವಾಗಲೂ ಕೂಡ ಮಗುಗೆ ಕೆಲವೊಮ್ಮೆ ಈ ತರ ವಿರೋಧಾತ್ಮಕ ಪ್ರತಿಭಟನೆ ಅಸ್ವಸ್ಥತೆ ಬರುವಂತ ಸಾಧ್ಯತೆಗಳಿರ್ತವೆ.
ಈ ಸಮಸ್ಯೆಗೆ ರಿಸ್ಕ್ ಫ್ಯಾಕ್ಟರ್ ಯಾವುದಿದೆ, ಅದ್ರ ಬಗ್ಗೆ ಮಾತು.
ಈಗ ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ನಮ್ಮ ಎಲ್ಲರಲ್ಲೂ ಕೆಲವೊಮ್ಮೆ ಇರಬಹುದು, ಆದರೆ ಅದು ನಿಜವಾಗ್ಲೂ ಆ ಒಂದು ಡಿಸಾರ್ಡರ್ ಅಥವಾ ಅಸ್ವಸ್ಥತೆ ಮ್ಯಾನಿಫೆಸ್ಟ್ ಆಗಬೇಕು ಅನ್ನುವಂಥ ಸಂದರ್ಭ ಬರುತ್ತಾ ಅನ್ನೋದು ನಾವು ಹೇಳ್ತೀವಿ. ಮೊದಲನೇದಾಗಿ ಟೆಂಪರಾಮೆಂಟ್ ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ಮನೋಧರ್ಮ ಅಂತ ಹೇಳ್ತೀವಿ. ಈಗ ದೊಡ್ಡ ವಯಸ್ಸಿನವರಲ್ಲಿ ನಾವೇನು ಪರ್ಸನಾಲಿಟಿ ಅಂತ ಹೇಳ್ತೀವಿ, 18 ವಯಸ್ಸಿಗಿಂತ ಮುಂಚಿತವಾಗಿರೋ ಮಕ್ಕಳಲ್ಲಿ ನಾವು ಅದನ್ನ ಟೆಂಪರಾಮೆಂಟ್ ಅಂತ ಕರಿತೀವಿ. ಸೊ ಸಣ್ಣ ವಯಸ್ಸಿನಲ್ಲೇ ಒಂದು ಮಗುಗೆ ತನ್ನ ಭಾವನೆಗಳನ್ನ ನಿರ್ವಹಣೆ ಮಾಡುವಲ್ಲಿ ತೊಂದರೆ ಆಗ್ತಾ ಇತ್ತು, ಸನ್ನಿವೇಶಗಳಿಗೆ ಬಲವಾದ ಒಂದು ಭಾವನೆ ಜೊತೆಗೆ ಒಂದು ಪ್ರತಿಕ್ರಿಯಿಸೋದಿರ್ಬೋದು, ಅಥವಾ ಹತಾಶೆ ಅನ್ನೋದನ್ನ ಸಹಿಸಿಕೊಳ್ಳಿಕ್ಕೆ ಮಗುಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥ ಸಂದರ್ಭ ನಾವು ಸಣ್ಣ ವಯಸ್ಸಿನಲ್ಲಿ ಗಮನಿಸಿದ್ರೆ ಆ ಮಗುಗೆ ಬೆಳೀತಾ ಬೆಳೀತಾ ಒಂದು ODD ಸಮಸ್ಯೆ ಉದ್ಭವ ಆಗ್ಬೋದು. ಇನ್ನೊಂದು ಪೋಷಕರಲ್ಲಿರುವಂತ ಸಮಸ್ಯೆ ಅಂದ್ರೆ, ಈಗ ಪೋಷಕರು ಸರಿಯಾಗಿ ಒಂದು ಪೇರೆಂಟಿಂಗ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಂತ ಅನ್ಕೊಳ್ಳಿ. ತಮ್ಮ ಲೈಫಲ್ಲಿ ಎಷ್ಟು ಬ್ಯುಸಿ ಇದ್ದಾರೆ ಅಂತ ಹೇಳಿದ್ರೆ ಮಗುನ ತನ್ನ ಪಾಡಿಗೆ ತಾನೇ ಬಿಟ್ಟು ಬಿಟ್ಟಿದ್ದಾರೆ. ಹಾಗಾಗಿ ಆ ಮಗುಗೊಂದು ಶಿಸ್ತು ಅನ್ನೋದನ್ನ ಕಲ್ಸೋರಿಲ್ಲ, ಮನೆಯಲ್ಲಿ ಯಾರು ಮೇಲ್ವಿಚಾರಣೆ ಮಾಡೋರಿಲ್ಲ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಮಗುಗೆ ತಾನ್ ಮಾಡಿದ್ದೆ ಕರೆಕ್ಟು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಆ ಮಗು ಬೆಳೀತಾ ಬೆಳೀತಾ ಬರುತ್ತೆ. ಹಾಗಾಗಿ ಸಡನ್ಲಿ ಈಗ ಒಂದು ಹದಿಹರೆಯದ ವಯಸ್ಸು ಬಂದ ತಕ್ಷಣ ಇಷ್ಟು ದಿನ ನಿನ್ನೇನ್ ಮಾಡಿದ್ದಿ ಅದು ಸರಿ ಇಲ್ಲ ಅಂತ ಹೇಳಿದ್ರೆ ಆ ಮಗುಗೆ ಆಮೇಲೆ ತಿದ್ಕೊಳ್ಳೋದು ಕಷ್ಟ ಆಗಬಹುದು. ಇನ್ನೊಂದು ಕೌಟುಂಬಿಕ ಸಮಸ್ಯೆ. ಈಗ ಕೆಲವೊಮ್ಮೆ ನಾವೇನ್ ನೋಡ್ತೀವಿ ಅಂತ ಹೇಳಿದ್ರೆ ಆ family itself will be dysfunctional ಅಂತ ಹೇಳ್ತೀವಿ. ಅಂದ್ರೆ ಆ ಮನೆಯಲ್ಲಿ ತಂದೆ ತಾಯಿಯರ ನಡುವೆ ಅನ್ಯೋನ್ಯತೆ ಇರೋದಿಲ್ಲ, ಅವರಿಬ್ಬರೇ ಯಾವಾಗ್ಲೂ ಜಗಳ ಆಡ್ತಾ ಇರ್ತಾರೆ. ಅಥವಾ ಕೆಲವೊಮ್ಮೆ ಮೇ ಬಿ ಆ ಫ್ಯಾಮಿಲಿಯಲ್ಲಿ ತಂದೆ ತಾಯಿಯರು ಸಪರೇಷನ್, ಅಂದ್ರೆ ಅವರೆಲ್ಲೋ ಡಿವೋರ್ಸಿಗೆ ಹಾಕಿರ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಆ ಮನೆಯಲ್ಲೇ ಅಷ್ಟೊಂದು ಒಂದು ಅಂದ್ರೆ ಕಾನ್ಫ್ಲಿಕ್ಟಿಂಗ್ ಎನ್ವೈರ್ನ್ಮೆಂಟ್ ಇದ್ದಾಗ ಮಗುಗೆ ಏನಾಗುತ್ತೆ, ಮಗುಗೆ ಭಾವನಾತ್ಮಕವಾಗಿ ಒಂದು ಒಳ್ಳೆ ಪರಿಸರ ಅನ್ನೋದು ಸಿಗೋದಿಲ್ಲ. ಸೊ ಆ ಮಕ್ಕಳಿಗೆ ಇದೊಂದು ರಿಸ್ಕ್ ಫ್ಯಾಕ್ಟರ್ ಆಗಿ ಪರಿಣಮಿಸಬಹುದು ಅಂತ ಹೇಳ್ತೀವಿ. ಕಡೆಯದಾಗಿ ಈ ಹದಿಹರೆಯದ ವಯಸ್ಸಿನಲ್ಲಿ ಮಗು ಯಾವ ಫ್ರೆಂಡ್ ಸರ್ಕಲ್ ಜೊತೆಗೆ ಮಿಂಗಲ್ ಆಗ್ತಾರೆ. ಈಗ ಹೆಚ್ಚಾಗಿ ನಾವೇನ್ ಹೇಳ್ತೀವಿ, ಈಗ ಒಂದು ಹದಿಹರೆಯದ ವಯಸ್ಸು ಅಂತ ಬಂದ ತಕ್ಷಣ ಮಕ್ಕಳು ತಂದೆ ತಾಯಿಯರಿಂದ ಬೇರ್ಪಟ್ಟು ಹೆಚ್ಚಾಗಿ ಫ್ರೆಂಡ್ಸ್ ಜೊತೆಗೆ ಜಾಸ್ತಿ ಕಾಲಾವಕಾಶ ಕಳಿಬೇಕು ಅಂತ ಅನ್ಕೋತಾ ಇರ್ತಾರೆ. ಸೊ ಅವಾಗ ಫ್ರೆಂಡ್ ಸರ್ಕಲ್ ಅಲ್ಲಿ ಇರೋರೆಲ್ಲ ಒಂಥರ ಹೀಗೆ ಸ್ವಲ್ಪ ಹೆಚ್ಚು ರೆಬೆಲಿಯಸ್ ಆಟಿಟ್ಯೂಡ್ ಇರ್ಬೋದು ಅಥವಾ ಸಿಟ್ಟು ಸ್ವಭಾವ ಜಾಸ್ತಿ ಇರ್ಬೋದು, ತಾನೇನೇ ತಪ್ಪು ಮಾಡಿದ್ರು ಅದನ್ನ ಒಪ್ಕೊಳ್ಳೋದಿಲ್ಲ, ಅದನ್ನ ಮಾಡಿಫೈ ಮಾಡ್ಕೊಳ್ಳೋ ಸ್ವಭಾವದವ್ರು ಅಲ್ಲದೆ ಇದ್ರೆ ಆ ಮಕ್ಕಳು ಇದನ್ನ ಮಾಡ್ಲಿಂಗ್ ಮಾಡುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ನಾನು ಈ ಫ್ರೆಂಡ್ ಸರ್ಕಲ್ ಜೊತೆಗೆ ಇರಬೇಕು ಅಂತ ಹೇಳಿದ್ರೆ ನಾನು ಇವ್ರ ತರಾನೇ ಇರಬೇಕು. ಸೊ ಇಂಥ ಸಂದರ್ಭದಲ್ಲಿ ಇದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್ ಆಗಿ ಪರಿಣಮಿಸಬಹುದು.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ Venudhwani 90.4 FM KLE ಕನಸು ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮವಿದು. ಇವತ್ತಿನ ಕಾರ್ಯಕ್ರಮದ ವಿಷಯ ODD, oppositional defiant disorder, ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ. ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ assistant professor, department of psychiatry, KLE Centenary Charitable Hospital, ಯಳ್ಳೂರಿನ doctor Ashwini Padmashali ಅವರು. ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ನಾವು ಮಾತನಾಡಿದ್ವಿ ಮೇಡಮ್, ಈ ಕಾಯಿಲೆಯ ಕಾಂಪ್ಲಿಕೇಶನ್ಸ್ ಅದರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ಯಾವುದೇ ಒಂದು ಅಸ್ವಸ್ಥತೆ ಇರ್ಬೋದು, ಅದನ್ನು ನಾವು ಸರಿಯಾದ ಸಂದರ್ಭದಲ್ಲಿ ಅದಕ್ಕೆ ಹೆಲ್ಪ್ ಅಥವಾ ಒಂದು ಟ್ರೀಟ್ಮೆಂಟ್ ಅನ್ನೋದು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ಮುಂದುವರೆದು ಮತ್ತಷ್ಟು ಸಿವಿಯರ್ ಫಾರ್ಮ್ ಆಫ್ ಡಿಸಾರ್ಡರ್ ಆಗ್ಲಿಕ್ಕೆ ಸಾಧ್ಯ ಇದೆ, ಇಲ್ಲ ಅದರಿಂದಾನೇ ಬೇರೆ ಏನಾದರೂ ಕಾಂಪ್ಲಿಕೇಶನ್ಸ್ಗಳಾಗ್ಬೋದು. ಉದಾಹರಣೆಗೆ ಈಗ ಹೆಚ್ಚಾಗಿ ನಾವು ಏನು ಗಮನಿಸ್ತೀವಿ, ಈ ಮಕ್ಕಳು ಹದಿಹರೆಯದಲ್ಲಿ ಈ ಪೋಷಕರಿರ್ಬೋದು ಅಥವಾ ಒಡ ಹುಟ್ಟಿದವರಿರ್ಬೋದು ಅಥವಾ ಶಾಲೆಯಲ್ಲಿರ್ಬೋದು, ಅಂದ್ರೆ ಒಂದು ಅಧಿಕೃತವಾಗಿ ಯಾರು ಸ್ವಲ್ಪ ತನ್ನಕ್ಕಿಂತ ಸೀನಿಯರ್ ಪೊಸಿಷನಲ್ಲಿ ಇರ್ತಾರೆ ಅವ್ರ ಜೊತೆಗೆ ಹೆಚ್ಚಾಗಿ ಒಂದು ತೊಂದರೆಗೆ ಒಳಗಾಗ್ತಾರೆ. ಅಂದ್ರೆ ಅವರಿಗೆ ತಮ್ಮ ರಿಲೇಶನ್ಶಿಪ್ಸ್ ಅನ್ನೋದನ್ನ ಏನಾಗುತ್ತೆ ಒಂದು ಬೆಳೆಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಫ್ರೆಂಡ್ಶಿಪ್ಸ್ ಅಲ್ಲೂ ಅವರಿಗೆ ಕಂಟಿನ್ಯೂ ಮಾಡೋದು ಕಷ್ಟ ಆಗ್ಬೋದು. ಯಾಕಂದ್ರೆ ಯಾವಾಗ್ಲೂ ಜಗಳ ಮಾಡ್ತಾ ಇತ್ತು ಒಂದು ಮಗು ಅಂತ ಹೇಳಿದ್ರೆ ಆ ಮಗುನ ಯಾರು ಫ್ರೆಂಡ್ ಸರ್ಕಲ್ ಅಲ್ಲಿ ಮಿಂಗಲ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಆ ಮಗು ಒಬ್ಬಂಟಿ ಆಗೋ ಸಾಧ್ಯತೆಗಳಿರ್ತವೆ.
ನಿಜ.
ಅದಲ್ಲದೆ ಕೆಲವೊಮ್ಮೆ ಈ ಬಿಹೇವಿಯರಲ್ ಪ್ರಾಬ್ಲಮ್ಸ್ ಅಥವಾ ಮಾನಸಿಕವಾಗಿ ಮಗು ಈ ತರ ಬಿಹೇವಿಯರ್ ತೋರಿಸ್ತಾ ಇದೆ ಅಂದ್ರೆ it's not that ಆ ಮಗು ಖುಷಿಯಾಗಿರುತ್ತೆ ಅಂತಿಲ್ಲ, ಆ ಮಗುಗೂ ಒಳಗಡೆಯಲ್ಲಿ ತೊಂದರೆ ಅನ್ನೋದು ಆಗ್ತಾನೆ ಇರುತ್ತೆ. ಯಾಕಂದ್ರೆ ಯಾವಾಗ್ಲೂ ಆ ಮಗುಗೆ ಸ್ಟ್ರೆಸ್ ಅನ್ನೋದು ವಿಪರೀತ ಹೆಚ್ಚಿಗೆ ಮಟ್ಟದಲ್ಲಿರುತ್ತೆ. ಸೊ ಏನಾಗ್ಬೋದು, ಇದರಿಂದಾಗಿ ಆ ಮಗುವಿನ ಒಂದು ಕೆಲಸ ಮಾಡುವಂತ ಎಬಿಲಿಟಿ, ಕಾರ್ಯಕ್ಷಮತೆ ಅಂತ ಏನ್ ಹೇಳ್ತೀವಿ ಅದಕ್ಕೆ ಹೋಗ್ಬೋದು. ಈಗ ಶಾಲೆಯಲ್ಲಿ ಮುಂಚೆ ಮಗು ಚೆನ್ನಾಗಿ ಓದು ವಿದ್ಯಾಭ್ಯಾಸ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಕ್ರಮೇಣವಾಗಿ ಮಗು ODD behaviour ಜಾಸ್ತಿ ಆಗ್ತಾ ಇದ್ದ ಹಾಗೆ ಆ ಕಳಪೆ ಪ್ರದರ್ಶನ ಅನ್ನೋದು ಉಂಟಾಗ್ಬೋದು. ಕೆಲವೊಮ್ಮೆ ಸಮಾಜ ವಿರೋಧಿ ವರ್ತನೆ, ಈಗ ಎಲ್ಲಿ ಹೋದ್ರೂ ಕೂಡ ಜಗಳ ಮಾಡ್ತಾ ಇದೆ ಅಂತ ಹೇಳಿದ್ರೆ ಆ ಮಗುಗೆ ಆ ಸೊಸೈಟಿಯಲ್ಲೂ ಕೂಡ ಒಂದು ಎಲ್ಲೂ ಒಂದು ಒಳ್ಳೆ ರಿಲೇಶನ್ಶಿಪ್ ಅಥವಾ ಬಾಂಡಿಂಗ್ ಅನ್ನೋದು ಫಾರ್ಮ್ ಮಾಡೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಕೆಲವೊಮ್ಮೆ ಇದು ಲೆವೆಲ್ ಅಂದ್ರೆ ತೀವ್ರತೆ ಜಾಸ್ತಿ ಆಗ್ಬಿಡ್ತು ಅಂದ್ರೆ ಕೆಲವೊಮ್ಮೆ ಕಾನೂನಿನ ಜೊತೆಗೂ ಕೂಡ ಸಮಸ್ಯೆ ಆಗ್ಬೋದು ಆ ಮಗುಗೆ. ಇನ್ನೊಂದು ಪ್ರಚೋದನೆಯನ್ನ ನಿಯಂತ್ರಣ ಮಾಡಕ್ಕೆ ಅಂದ್ರೆ ಏನೋ ಒಂದು ಸಮಸ್ಯೆ ಅಂದ್ರೆ ಇಂಪಲ್ಸಿವಿಟಿ ಜಾಸ್ತಿ ಇರುತ್ತೆ ಕೆಲವರಲ್ಲಿ. ಆ ಒಂದು ಸಿಟ್ಟಿಂದ ಉದ್ವೇಗದಿಂದ ಏನೋ ಒಂದು ಮಾಡಿ ತಮ್ಗೆ ತಾವು ಏನಾದ್ರೂ ಅವರು ಸಮಸ್ಯೆ ಮಾಡ್ಕೋಬಹುದು ಅಥವಾ ಬೇರೆ ಯಾರಿಗಾದ್ರೂ ಆಪತ್ತು ಉಂಟು ಮಾಡೋ ಸಾಧ್ಯತೆಗಳು ಇರ್ತವೆ. ಇನ್ನೊಂದು, ಇಂಥ ಮಕ್ಕಳು ಹೆಚ್ಚಾಗಿ ಹದಿಹರೆಯದಲ್ಲಿ ಕೆಲವೊಮ್ಮೆ ಮಾದಕ ದ್ರವ್ಯ ವ್ಯಸನ ಮಾಡುವಂತ ಸಂದರ್ಭಗಳು ಬರ್ತವೆ. ಕಡೆಯದಾಗಿ ಮೋಸ್ಟ್ ಅಂದ್ರೆ ಸಿವಿಯರ್ ಫಾರ್ಮ್ ಆಫ್ ಕಾಂಪ್ಲಿಕೇಶನ್ ಏನಪ್ಪಾ ಅಂತ ಹೇಳಿದ್ರೆ ಕೆಲವೊಮ್ಮೆ ಅತಿ ಇಂಪಲ್ಸಿವಿಟಿಯಿಂದಾಗಿ ಇವರು ದುಡುಕು ನಿರ್ಧಾರ ತಗೊಂಡು ಆತ್ಮಹತ್ಯೆ ಇಂತಹ ಒಂದು ಕೆಲಸಗಳಿಗೂ ಕೂಡ ಕೈ ಹಾಕೋ ಸಾಧ್ಯತೆಗಳು ಇರ್ತವೆ.
ಈ ODD ಇರುವ ಮಕ್ಕಳು ಅವರಲ್ಲಿ ಮತ್ತಿನ್ಯಾವ ಮಾನಸಿಕ ಸಮಸ್ಯೆಗಳು ಇರ್ತಾವೆ, ಅದ್ರ ಬಗ್ಗೆ ಸ್ವಲ್ಪ.
ಈಗ ODD ಇರೋ ಮಕ್ಕಳಲ್ಲಿ ನಾವು ಇದಕ್ಕಿಂತ ಮುಂಚಿತವಾಗಿ ಡಿಸ್ಕಸ್ ಮಾಡಿರೋ ಥರ ಹೆಚ್ಚಾಗಿ it is a ಅಂದರೆ association with the neuro developmental disorders are more ಅಂತ ಹೇಳ್ತೀವಿ. ಅಂದರೆ ಏನು, ಈಗ ಒಂದು ಮಗುಗೆ ಈ ODD behaviours ಜೊತೆಗೆ ಕೆಲವೊಮ್ಮೆ ADHD ಕಾಯಿಲೆ ಇರ್ಬೋದು. ADHD ಕಾಯಿಲೆಯಲ್ಲಿ ನಾವು ಇದಕ್ಕಿಂತ ಮುಂಚೆ ಡಿಸ್ಕಸ್ ಮಾಡಿರೋ ಥರ ಆ ಇಂಪಲ್ಸಿವಿಟಿ ಕಾಂಪೊನೆಂಟ್ ಜಾಸ್ತಿ ಇರುತ್ತೆ, ಹೈಪರ್ ಆಕ್ಟಿವಿಟಿ ಎಲ್ಲ ಜಾಸ್ತಿ ಇರುತ್ತೆ. ಸೊ ಅದು ಎರಡು ಕಾಯಿಲೆಗಳು ಕೋಮಾರ್ಬಿಡ್, ಒಂದರ ಜೊತೆಗೆ ಇನ್ನೊಂದು ಬರೋ ಸಾಧ್ಯತೆಗಳಿರ್ತವೆ. ಇನ್ನೊಂದು, ಈ ODD ಕಾಯಿಲೆ ಆ ಲೆವೆಲಲ್ಲೇ ನಾವು ಅವರಿಗೆ ಸಹಾಯ ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಅದು ಬೆಳೆದು ಬಂದು ಕಾಂಡಕ್ಟ್ ಡಿಸಾರ್ಡರ್ ಆಗೋ ಸಾಧ್ಯತೆಗಳಿರ್ತವೆ. ಅಂದ್ರೆ ನಡವಳಿಕೆ ಅಸ್ವಸ್ಥತೆ ಅಂತ ಹೇಳ್ತೀವಿ. ಈ ಮಕ್ಕಳು ಹೆಚ್ಚಾಗಿ ಕಾನೂನಿನ ಜೊತೆಗೆ ಏನೋ ಒಂದು ಸಮಸ್ಯೆಯಲ್ಲಿ ಅಂದ್ರೆ ಬೀಳೋದಿರಬಹುದು, ಕಳ್ಳತನ ಮಾಡೋದಿರ್ಬೋದು, ಈ ಲೆವೆಲಿಗೆ ಹೋಗೋ ಸಾಧ್ಯತೆಗಳಿರ್ತವೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಕೆಲವೊಮ್ಮೆ ಈ ಮಕ್ಕಳಿಗೆ ODD ಕಾಯಿಲೆ ಇದೆ, ಬಟ್ ನನ್ಗೆ ನಾನು ಬದಲಾಯಿಸ್ಕೊಳ್ಳಿಕ್ ಆಗ್ತಾ ಇಲ್ಲ ಅಂತ ಆದಾಗ ಕೆಲವೊಮ್ಮೆ ಅವರಿಗೆ ಖಿನ್ನತೆ ಕಾಯಿಲೆ ಬರಬಹುದು, ಇಲ್ಲಾಂದ್ರೆ ಏನೋ ಒಂಥರ ಆತಂಕದ ಸಮಸ್ಯೆ ಕೂಡ ಬರಬಹುದು. ಹಾಗೆ ಇವುಗಳಿಗೆ ಓದು ವಿದ್ಯಾಭ್ಯಾಸದಲ್ಲಿ ತೊಂದರೆ ಬಂತು ಅಂತ ಹೇಳಿದ್ರೆ ಕೆಲವೊಮ್ಮೆ ಇವರಲ್ಲಿ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟಿ ಇಂಥ ಕಾಯಿಲೆಗಳನ್ನು ಕೂಡ ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇದೆ.
ಬಹಳ ಮುಖ್ಯವಾದ ಒಂದು ಪ್ರಶ್ನೆಗೆ ಬಂದಿದ್ದೇವೆ. ಇಷ್ಟೆಲ್ಲ ಸಮಸ್ಯೆ, ಲಕ್ಷಣ, ಕಾಂಪ್ಲಿಕೇಶನ್, ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ನಾವು ಮಾತನಾಡಿದ್ವಿ ವಿತ್ ರೆಸ್ಪೆಕ್ಟ್ ಟು ODD. ಇದನ್ನು ಗುಣಪಡಿಸಬಹುದಾ, ಅದರ ಬಗ್ಗೆ ತಿಳಿಸಿ, ಆ್ಯಂಡ್ ಅದರ ಜೊತೆಗೆ ಚಿಕಿತ್ಸೆ ಬಗ್ಗೆನೂ ಸ್ವಲ್ಪ.
ಓಕೆ, ಈಗ ಗುಣಪಡಿಸ್ಲಿಕ್ಕೆ ಕಂಪ್ಲೀಟ್ ಆಗಿ ಸಾಧ್ಯ ಆಗದೆ ಇದ್ರೂ ಕೂಡ ನಾವು ಕೆಲವೊಮ್ಮೆ ಏನ್ ಹೇಳ್ತೀವಿ, ಎಲ್ಲಿಯಾದ್ರೂ ತಡೆಗಟ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಪೇರೆಂಟ್ಸ್ ಜೊತೆಗೆ ಡಿಸ್ಕಸ್ ಮಾಡ್ಬೋದು. ಯಾಕಂದ್ರೆ ಜೆನೆಟಿಕಲಿ ಏನು ನಮ್ದು ವಂಶಪಾರಂಪರ್ಯವಾಗಿ ಬಂದಿರುತ್ತೆ ಅದನ್ನ ನಾವು ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಗದಿದ್ರು ಕೂಡ ಕೆಲವೊಮ್ಮೆ ಏನ್ ಹೇಳ್ತೀವಿ, ಪೇರೆಂಟ್ಸ್ಗಳಿಗೆ ಒಂದು ಸಕಾರಾತ್ಮಕ ಪಾಲನೆ ಇರ್ಬೋದು, ಅಥವಾ ಒಂದು ಮನೆಯ ಪರಿಸ್ಥಿತಿ ಏನಾದ್ರೂ ಹದಗೆಟ್ಟಿತ್ತು ಅಂತ ಹೇಳಿದ್ರೆ ಅಲ್ಲಿ ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಪೇರೆಂಟ್ಸ್ ಜೊತೆ ಚರ್ಚೆ ಮಾಡಿದಾಗ ಕೆಲವೊಮ್ಮೆ ODD ಅನ್ನೋ ಸ್ವಭಾವಗಳು ಏನು ಮಕ್ಕಳು ತೋರಿಸ್ತಾ ಇದ್ದಾರೆ ಇದರಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಉಂಟು ಮಾಡೋಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಚಿಕಿತ್ಸೆ ಅನ್ನೋದು ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ನಾವೇನ್ ಹೇಳ್ತೀವಿ, ಆ ಚಿಕಿತ್ಸೆ ಅಂತ ಹೇಳಿದ್ರೆ ಬರೇ ಮಗುಗೆ ಮಾತ್ರ ಅಲ್ಲ, ಖಂಡಿತವಾಗ್ಲೂ the entire family has to be involved.
Of course.
ಯಾಕಂದ್ರೆ ಆ ಮಗು ಬೆಳೀತಾ ಇರುವಂತ ವಾತಾವರಣದಲ್ಲೇ ಸಮಸ್ಯೆ ಇದೆ ಅಂತ ಆದಾಗ ಎಲ್ಲರನ್ನೂ ಕರ್ಕೊಂಡು ಬಂದು ನಾವು ಹೆಚ್ಚಾಗಿ ಯಾವ್ದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಪೇರೆಂಟ್ ಚೈಲ್ಡ್ ಇಂಟ್ರಾಕ್ಷನ್ ಥೆರಪಿ ಅಂತ ಹೇಳ್ತೀವಿ. ಇದರಲ್ಲಿ ನಾವು ಹೆಚ್ಚಾಗಿ ಏನು ಗಮನಿಸ್ತೀವಿ ಅಂತ ಹೇಳಿದ್ರೆ ಮಕ್ಕಳ ಮತ್ತು ಪೋಷಕರ ಸಂವಹನ ಅನ್ನೋದು ಹೇಗಾಗ್ತಾ ಇದೆ. ಇನ್ಫ್ಯಾಕ್ಟ್ ನಾವು ಅಲ್ಲಿ ಏನ್ ಗಮನಿಸಬೇಕು ಅಂತ ಹೇಳಿದ್ರೆ, ನಾವು ಮೇ ಬಿ ಒಂದು ಸಿನಾರಿಯೋ ಕೊಡ್ತೀವಿ, ಆ ಸಂದರ್ಭದಲ್ಲಿ ತಂದೆ ತಾಯಿ ಮತ್ತೆ ಮಗು ಹೆಂಗೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಅವರ ಸಂವಹನ ಶೈಲಿ ಅನ್ನೋದು ಹೇಗಿದೆ, ಯಾವ ಸಂದರ್ಭದಲ್ಲಿ ಮಗುಗೆ ಸಿಟ್ಟನ್ನೋದು ಉದ್ಭವ ಆಗ್ತಾ ಇದೆ, ತಂದೆ ತಾಯಿಯರು ತಮ್ಮ ಸ್ವಭಾವಗಳಲ್ಲಿ ಏನೇನ್ ಮಾಡಿಫಿಕೇಶನ್ ಮಾಡ್ಕೋಬೇಕು. ಸೊ ಇದೆಲ್ಲ ನಾವು ಅಂದ್ರೆ ಇಂಪ್ರೂವ್ ಮಾಡಿಸಿ ಆ ಗುಣಮಟ್ಟ ಅನ್ನೋದನ್ನ ಹೇಗೆ ಸುಧಾರಣೆ ಮಾಡಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತೀವಿ. ಇದು ಒಂದನೇ ವಿಚಾರ. ಇನ್ನೊಂದು ಪೋಷಕರ ಕೌಶಲ್ಯ ತರಬೇತಿ. ಈಗ ಪೇರೆಂಟ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಅಲ್ಲಿ ನಾವು ಯಾವ್ದ್ರ ಮೇಲೆ ಅಂದ್ರೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಪೇರೆಂಟ್ಸ್ ನಮ್ಮ ಪೇರೆಂಟ್ಸ್ ಏನನ್ನ ಅಂದ್ಕೊಂಡಿರ್ತಾರೆ ಅಂತ ಹೇಳಿದ್ರೆ, ನಾವ್ ಯಾವ ತರ ಪೇರೆಂಟಿಂಗ್ ಮಾಡ್ತಿದೀವಿ, this is the right form of parenting ಅಂತ ಅನ್ಕೋತಾರೆ. ಈಗ ಅವರಿಗೆ ತಾನು ಏನ್ ಮಾಡ್ತಾ ಇದ್ದೀನಿ ಅದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಅಂತ ಹೇಳಿ ನೋಡ್ಬೇಕು ಅಂತ ಹೇಳಿದ್ರೆ ಅವರನ್ನ ಇನ್ನೊಬ್ರು ಯಾರಾದ್ರೂ ಸೂಪರ್ವೈಸ್ ಮಾಡಿ ತರಬೇತಿ ಅನ್ನೋದನ್ನ ಕೊಡ್ಬೇಕಾಗುತ್ತೆ. ಸೊ ಪೋಷಕರು ತಮ್ಮ ಮಕ್ಕಳನ್ನ ಹೇಗೆ ಪೇರೆಂಟಿಂಗ್ ಮಾಡ್ತಾ ಇದ್ದಾರೆ ಅದರ ಸಲುವಾಗಿ ಒಂದು ತರಬೇತಿ. ಇದನ್ನ ಬಿಟ್ಟು ಈಗ ವೈಯಕ್ತಿಕ ಮತ್ತು ಕೌಟುಂಬಿಕ ಸಮಸ್ಯೆ, ಈಗ ಮಗುಗೆ ಆ ಮನೆಯಲ್ಲಿ ಬೇರೆ ಏನ್ ಭಾವನಾತ್ಮಕವಾಗಿ ಸಮಸ್ಯೆ ಆಗ್ತಾ ಇದೆ, ತಂದೆ ತಾಯಿಯರ ಏನಾದ್ರೂ ಅನ್ಯೋನ್ಯತೆಯಲ್ಲಿ ಸಮಸ್ಯೆ ಇದೆಯಾ, ಅವರಿಬ್ಬರ ನಡುವಲ್ಲಿ ಏನಾದ್ರೂ ವಾಗ್ವಾದಗಳು ಪ್ರತಿದಿನ ಆಗ್ತಾ ಇದೆಯಾ, ಅದನ್ನ ನೋಡಿ ಮಗು ಕಲಿಯುವಂತ ಸಂದರ್ಭ ಬರ್ತಾ ಇದೆಯಾ, ಸೊ ಇದೆಲ್ಲಾನು ನಾವು ಸೂಪರ್ವೈಸ್ ಮಾಡ್ಬೇಕಾಗುತ್ತೆ.
ಹ್ಞೂ
ಇದಿಷ್ಟು ಈಗ ಪೇರೆಂಟ್ಸ್ ಮತ್ತೆ ಮಕ್ಕಳನ್ನ ಸೇರಿಸ್ಕೊಂಡಾಯ್ತು. ಇದನ್ನ ಬಿಟ್ಟು ಮಗುಗೆ ಇಂಡಿವಿಜುವಲ್ ಆಗಿ ಅಂತ ಹೇಳಿದ್ರೆ ನಾವು ಪ್ರಾಬ್ಲಮ್ ಸಾಲ್ವಿಂಗ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ಮಗುಗೆ ಸಮಸ್ಯೆ ಅನ್ನೋದು ಬಂತು ಅಂತ ಹೇಳಿದ್ರೆ ಅದನ್ನ ಪರಿಹಾರ ಹೇಗ್ ಮಾಡ್ಬೇಕು, ಅದನ್ನ ಸಿಟ್ಟಿನ ಮುಖಾಂತರನೇ ಪರಿಹಾರ ಮಾಡ್ಬೇಕಾ, ಇಲ್ಲ ತಾಳ್ಮೆಯಿಂದಾನು ಕೂಡ ಬೇರೆ ಏನಾದ್ರೂ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಅನ್ನೋದನ್ನ ಕಲ್ಸ್ಕೊಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಲಾಸ್ಟ್ ಸೋಷಿಯಲ್ ಸ್ಕಿಲ್ಸ್ ಟ್ರೈನಿಂಗ್. ಒಂದು ಸಾಮಾಜಿಕವಾಗಿ ಒಂದು ಸಂದರ್ಭ ಬಂದಾಗ ಆ ಮಗು ಯಾವ ತರ ಆ ಕೌಶಲ್ಯ ಅನ್ನೋದನ್ನ ಅಂದ್ರೆ ಡೆವಲಪ್ ಮಾಡ್ಕೊಳ್ಬೇಕು, ಎಲ್ಲಿ ಮಗುಗೆ ಆ ಸಾಮಾಜಿಕ ಸಂವಹನದಲ್ಲಿ ಸಮಸ್ಯೆ ಆಗ್ತಾ ಇದೆ, ಸೊ ಇದನ್ನೆಲ್ಲ ಒಂದು ತರಬೇತಿ ಮುಖಾಂತರ ಇಂಪ್ರೂವ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇದು ಈಗ ನಾನ್ ಫಾರ್ಮಕೊಲಾಜಿಕಲ್ ಆಸ್ಪೆಕ್ಟ್ ಆಯ್ತು. ಅಕಸ್ಮಾತ್ ಇದೆಲ್ಲದರ ಜೊತೆಗೆ ಆ ಮಗುಗೆ ಆ ಸಿಟ್ಟು ಅಥವಾ ಇಂಪಲ್ಸಿವಿಟಿ ಅನ್ನೋದು ಕಂಟ್ರೋಲೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಕೆಲವೊಮ್ಮೆ ನಾವು ಔಷಧಿಗಳ ಸಹಾಯನೂ ಕೂಡ ಪಡ್ಕೊಳ್ಬಹುದು.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಕಾರ್ಯಕ್ರಮದ ಇವತ್ತಿನ ವಿಷಯ ಆಪೋಸಿಷನಲ್ ಡಿಫೈನ್ಡ್ ಡಿಸಾರ್ಡರ್, ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ. ಈ ಒಂದು ವಿಷಯದ ಕುರಿತು DR.ASHWINI PADMASHALI ಅವರು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಡಾಕ್ಟರ್ ಮೇಡಮ್, ಈಗ ಫ್ಯಾಮಿಲಿ ಸಪೋರ್ಟ್ ಇದರಲ್ಲಿ ಬಹಳ ಮುಖ್ಯ, ಅದರ ಬಗ್ಗೆ ನೀವು ತಿಳಿಸಿದ್ರಿ, ಚಿಕಿತ್ಸೆ ಬಗ್ಗೆನೂ ತಿಳಿಸಿದ್ರಿ. ಈಗ ಜೀವನ ಶೈಲಿ ಬಗ್ಗೆ ಮಾತನಾಡೋಣ. ಜೀವನ ಶೈಲಿಯಲ್ಲಿ ಯಾವ ರೀತಿ ಬದಲಾವಣೆ ವಿತ್ ರೆಸ್ಪೆಕ್ಟ್ ಟು ನಿದ್ರೆ, ಆಹಾರ ಏನೆಲ್ಲ ಇದೆ, ಲೈಫ್ ಸ್ಟೈಲ್, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಈಗ ನಾವು ನಮ್ಮದು ಕರೆಂಟ್ ಜನ್ರೇಷನ್ ಕನ್ಸಿಡರ್ ಮಾಡಿದರೆ ಹೆಚ್ಚಿನ ಫ್ಯಾಮಿಲೀಸಲ್ಲಿ ನಾವು ಏನು ಅಬ್ಸರ್ವ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ತಂದೆ ತಾಯಿ ಇಬ್ಬರೂ ದುಡಿತಾ ಇರೋ ಸಂದರ್ಭದಲ್ಲಿ ಮಕ್ಕಳಿಗೆ ಆ ಒಂದು ಸಮಯ ಅನ್ನೋದನ್ನ ಕೊಡೋದನ್ನ ಕಷ್ಟಪಡ್ತಾ ಇದ್ದಾರೆ ಅವರು.
ಹ್ಮ್ ನಿಜ.
ಸೊ ಎಲ್ಲರೂ ಇಷ್ಟು ಬ್ಯುಸಿ ಇರ್ತಾರೆ ಲೈಫಲ್ಲಿ, ಹಾಗಾಗಿ ಆ ಮಗುಗೆ ಒಂದು ಏನು ಸೂಪರ್ವೈಸ್ ಮಾಡೋಕ್ಕೆ ಯಾರೂ ಇಲ್ಲ, ಗುರು ಹಿರಿಯರು ಅನ್ನೋರಿಲ್ಲ ಮನೆಯಲ್ಲಿ. ಅಂತ ಸಂದರ್ಭದಲ್ಲಿ ಮಗು ದಾರಿ ತಪ್ಪುವಂತ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಹಾಗಾಗಿ ನಾವೇನು ಹೇಳ್ತೀವಿ, ಒಂದು ಮಗುವಿನಲ್ಲಿ ಸಕಾರಾತ್ಮಕ ನಡವಳಿಕೆನ ನಾವು ಅಂದ್ರೆ ಬೆಳೆಸ್ತಾ ಹೋಗ್ಬೇಕು ಅಂತ ಹೇಳಿದ್ರೆ ಮಗು ತೋರಿಸುವಂತ ಸಣ್ಣ ಸಣ್ಣ ಒಳ್ಳೆ ನಡವಳಿಕೆಗಳನ್ನು ನಾವು ಫಸ್ಟ್ ಅಪ್ರಿಷಿಯೇಟ್ ಮಾಡಬೇಕು.
ಓ
ಅದರಿಂದಾಗಿ ಮಗುಗೆ ಏನಾಗುತ್ತೆ, it will cause a form of positive reinforcement ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಮಗುಗೆ ಓಕೆ, ನಾನು ಒಳ್ಳೇದ ಬಿಹೇವಿಯರ್ ತೋರಿಸಿದಾಗ ನನ್ನನ್ನು ಐಡೆಂಟಿಫೈ ಮಾಡಿ they are appreciating my efforts ಅನ್ನೋದು ಬರುತ್ತೆ. ಸೊ ಒಂದನೇದು ಅವರು ಒಳ್ಳೆ ನಡವಳಿಕೆಯನ್ನು ತೋರಿಸಿದಾಗ ಅದನ್ನು ಖಂಡಿತವಾಗ್ಲೂ ತಂದೆ ತಾಯಿಯರು ರೆಕಗ್ನೈಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು, ನಿಮ್ಮ ಮಗುವಿನಿಂದ ನೀವು ಯಾವ ತರ ಒಂದು ಬಿಹೇವಿಯರ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅದಕ್ಕೆ ಫಸ್ಟ್ ನೀವು ಮಾದರಿಯಾಗಿರ್ಬೇಕು. ನೀವು ಮಾದರಿಯಾಗಿದ್ದಾಗ ಮಾತ್ರ ಮಕ್ಕಳು ಅದೇ ಬಿಹೇವಿಯರ್ ಅನ್ನು ಕಲಿಸ್ತಾರೆ. ಈಗ ನಾವು ನಮ್ಗೆ ಸಿಟ್ಟು ಬಂದಾಗ ನಾವು ಯಾವ ತರ ಬಿಹೇವ್ ಮಾಡ್ತಾ ಇದೀವಿ, ಈಗ ನಾವು ಮನೆಯಲ್ಲಿ ಸಿಡ್ಕೋದು, ಏನೋ ಸಾಮಾನು ಒಡೆದು ಹಾಕಿದ್ವಿ, ಆ ತರ ಏನಾದ್ರೂ ಬಿಹೇವಿಯರ್ ತೋರಿಸಿದ್ವಿ, ಅಥವಾ ಏನಾದ್ರೂ ಆರ್ಗ್ಯುಮೆಂಟಿಗೆ ಇಳಿದ್ ಬಿಡ್ತೀವಿ ನಮ್ಗೆ ಸಿಟ್ಟು ಬಂದ್ ಕೂಡಲೇ, ಆ ತರ ಬಿಹೇವಿಯರ್ ತೋರಿಸಿದ್ವಿ ಅಂದ್ರೆ ಮಕ್ಕಳು ಡೆಫಿನೆಟ್ಲಿ ಅದನ್ನೇ ಕಲಿತಾ ಹೋಗ್ತಾರೆ. ಹಾಗಾಗಿ ಮಗುವಿನಿಂದ ನಾವು ಯಾವ ಬಿಹೇವಿಯರ್ ಬಯಸ್ತೀವಿ ಫಸ್ಟ್ ನಾವು ಆ ಬಿಹೇವಿಯರ್ ಅನ್ನ ಮ್ಯಾನಿಫೆಸ್ಟ್ ಮಾಡಿ ತೋರಿಸ್ಬೇಕಾಗುತ್ತೆ. ಇನ್ನೊಂದು ನಾವೇನ್ ಹೇಳ್ತೀವಿ, ಮಗುವಿನ ಜೊತೆಗೆ ಒಂದು ನಿಯಮಿತವಾಗಿ ಒಂದು ಟೈಮ್ ಅನ್ನೋದನ್ನ ಕಳಿಬೇಕು. ಅಟ್ಲೀಸ್ಟ್ ಮಗುಗೆ ತಂದೆ ತಾಯಿಯರು ಬ್ಯುಸಿ ಇರ್ಬೋದು ಕೆಲಸದಲ್ಲಿ, ಆದ್ರೂ ಕೂಡ ಒಂದು ದಿನ ಒಂದು ಅರ್ಧ ತಾಸು ನಮ್ಗೆ ಈ ದಿನ ಪೂರ್ತಿ ಏನಾಯ್ತು, ಸ್ಕೂಲಲ್ಲಿ ಏನಾಯ್ತು, ಫ್ರೆಂಡ್ಸ್ ಜೊತೆ ಏನಾಯ್ತು, ಇದನ್ನ ಒಂದು ಹೇಳ್ಕೊಳ್ಳೋದಕ್ಕೆ ಯಾರೋ ಇದಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಅನ್ಸುತ್ತೆ, ಓಕೆ ನಾವು ತಪ್ಪು ಮಾಡಿದ್ರು ಕೂಡ ಯಾರ ಹತ್ರನೂ ಬಂದು ಹೇಳಬಹುದು ಅನ್ನೋದು ಅವರಿಗೆ ಒಂದು ಗೊತ್ತಿರುತ್ತೆ. ಇನ್ನೊಂದು ನಾವೇನ್ ಹೇಳ್ತೀವಿ, ಮಗುವಿನೊಂದಿಗೆ ಬೇರೆ ಯಾರು ಹೆಚ್ಚಿನ ಸಮಯ ಕಳೀತಾರೆ, ಈಗ ಶಿಕ್ಷಕರಿರ್ಬೋದು ಅಥವಾ ಅವ್ರ ಫ್ರೆಂಡ್ಸ್ ಇರ್ಬೋದು, ಇವ್ರುಗಳ ಜೊತೆಗೂ ಒಂದು ಪೇರೆಂಟ್ಸ್ ಇಂಟ್ರಾಕ್ಟ್ ಮಾಡ್ತಾ ಇರೋದು ಒಳ್ಳೆಯದು ಅಂತ ಹೇಳ್ತೀವಿ. ಯಾಕಂದ್ರೆ ಕೆಲವೊಮ್ಮೆ ಮಗು ಸ್ಕೂಲಲ್ಲಿ ಏನ್ ಮಾಡ್ತಾ ಇದೆ, ಫ್ರೆಂಡ್ಸ್ ಜೊತೆಗೆ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ತಂದೆ ತಾಯಿಗೆ ತಿಳಿದೇ ಇರೋದಿಲ್ಲ. ಹಾಗಾಗಿ it's always important to keep them within the loop and you will be knowing, ಅಂದ್ರೆ ನಿಮ್ಮ ಮಗು ಜೊತೆ ಏನಾಗ್ತಾ ಇದೆ ಅನ್ನೋದನ್ನ ಅವರಿಂದಾನೂ ಕೂಡ ನಿಮ್ಗೆ ಒಂದು ಮಾಹಿತಿ ಅನ್ನೋದು ಸಂಗ್ರಹ ಆಗ್ತಾ ಇರುತ್ತೆ. ಹಾಗಾಗಿ ಮಗು ಎಲ್ಲಿಯಾದ್ರೆ ದಾರಿ ತಪ್ತಾ ಇದೆಯಾ ಅನ್ನೋದು ಕೂಡ ನಿಮ್ಗೆ ಅದು ಅವರು ಎಚ್ಚರದಲ್ಲಿ ಇಡುವಂತ ಸಾಧ್ಯತೆಗಳು ಇರ್ತವೆ.
ಸ್ನೇಹಿತರೆ, ಇದುವರೆಗೂ ಕೇಳಿದ್ರಿ ಮೊಗ್ಗಿನ ಮನಸ್ಸು ಸರಣಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ODD, oppositional defiant disorder, ವಿರೋಧಾತ್ಮಕ ಪ್ರತಿಭಟನೆಯ ಅಸ್ವಸ್ಥತೆ. ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಟ್ಟರು ಕಾರ್ಯಕ್ರಮದ ಅತಿಥಿ assistant professor, department of psychiatry, KLE Centenary Charitable Hospital, ಯಳ್ಳೂರಿನ doctor Ashwini Padmashali ಅವರು. ಬಹಳಷ್ಟು ವಿಷಯಗಳ ಬಗ್ಗೆ ನಾವು ಮಾತನಾಡಿದ್ವಿ. ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ ಡಾಕ್ಟರ್ ಮೇಡಮ್. ಕೊನೆಯದಾಗಿ ಕೇಳುಗರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಈ ಸಂಚಿಕೆಯನ್ನು ಕೇಳಿದ ಎಲ್ಲ ಪೇರೆಂಟ್ಸಿಗೂ ಅನಿಸ್ಬೋದು, ಅಯ್ಯೋ ನಮ್ಮ ಮನೆಯಲ್ಲೂ ಎಲ್ಲಿಯಾದ್ರೂ ಮಗುಗೆ ಸಮಸ್ಯೆ ಇದೆಯಾ ಅನ್ನೋದು ಫಸ್ಟ್ ಉದ್ಭವ ಆಗುವಂತ ಪ್ರಶ್ನೆ. ಸೊ ನಾವೇನಂತ ಹೇಳ್ತೀವಿ, ಈಗ ಮಗುಗೆ ಒಂದು 2-3ನೇ ವಯಸ್ಸಿನಲ್ಲಿ ನೀವು ಸ್ವಲ್ಪ ಮಗು ಹೇಳಿದ್ದಕ್ಕೆಲ್ಲ ಎದುರುತ್ರ ಕೊಡ್ತಾ ಇದೆ ಅಥವಾ ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದು ಗಮನಕ್ಕೆ ಬಂತು, ಅಥವಾ ಹದಿಹರೆಯದ ವಯಸ್ಸಲ್ಲಿ ಈ ತರ ಎಲ್ಲಿಯಾದ್ರೂ ನಡವಳಿಕೆಗಳ ಅಲ್ಲಿ ಏನಾದ್ರೂ ಸಮಸ್ಯೆ ಉಂಟಾಗ್ತಾ ಇದೆ ಅನ್ನೋದು ನಿಮ್ಗೆ ಅನಿಸ್ತು ಅಂತ ಹೇಳಿದ್ರೆ, ಒಂದು ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು as a part of evaluation ಒಮ್ಮೆ ಭೇಟಿಯಾಗಿ ಹೋಗೋದ್ರಲ್ಲಿ ಸಮಸ್ಯೆ ಏನೂ ಇಲ್ಲ. ಆದ್ರೂ ಕೂಡ ಎಲ್ಲಿಯಾದ್ರೂ ಮಗು ಬಹಿರಂಗವಾಗಿ ಮತ್ತೆ ಇದೇನು ಪ್ರತಿಕೂಲ ನಡವಳಿಕೆ ಅನ್ನೋದು ತೋರಿಸ್ತಾ ಇದೆ, ಅದು ಎಲ್ಲಾ ಸಂದರ್ಭಗಳಲ್ಲೂ ಮಗು ಎಲ್ಲಿಯಾರು ತೊಂದರೆಗೆ ಉಂಟಾಗ್ತಾ ಇದೆ ಅಥವಾ ಬೇರೆಯವರಿಗೆ ತೊಂದರೆ ಉಂಟು ಮಾಡ್ತಾ ಇದೆ ಅನ್ನೋದು ಗಮನಕ್ಕೆ ಬಂತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಮಗುಗೆ ಒಂದು ಸಹಾಯದ ಅವಶ್ಯಕತೆ ಇರುತ್ತೆ. ಸೊ that ಆ ಮಗು ಮುಂದೆ ಏನು ಸಿವಿಯರ್ ಫಾರ್ಮ್ ಆಫ್ ಡಿಸಾರ್ಡರ್ಸ್ಗೆ ಒಳಗಾಗದೇ ಇರಲಿ, ಆ ಮಗುವಿನ ಭವಿಷ್ಯ ಅನ್ನೋದು ಒಂದು ಸುರಕ್ಷತೆಯಿಂದ ಇರಲಿ ಅನ್ನೋದು ಉದ್ದೇಶದಿಂದ ಮಗುನ ಡೆಫಿನೆಟ್ಲಿ ಒಂದು ಇವ್ಯಾಲ್ಯೂಯೇಷನ್ಗೆ ಕರ್ಕೊಂಡು ಬರಬೇಕಾಗುತ್ತೆ ಅಂತ ನಾವು ಕೇಳುಗರಿಗೆ ಹೇಳ್ತೀವಿ.
ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಹಾಗೂ ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಹೀಗೆ ಕೇಳ್ತಾ ಇರಿ ವೇಣುಧ್ವನಿ. ಇದು 90.4 FM KLE ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.